Jaishankar ಸರ್ನ ಮೀಟ್ ಮಾಡಕ್ಕೆ ಬಂದಿದ್ದೀನಿ to thank him for finally bringing the US consulate to Bengaluru.
ಬೆಂಗಳೂರಿಗರ ಬಹುದಿನಗಳ ಬೇಡಿಕೆಯಾಗಿದ್ದ ಯುಎಸ್ ದೂತಾವಾಸ ಕಚೇರಿಯನ್ನು ಇದೇ ಜನವರಿ ತಿಂಗಳ 17ರಂದು, ಅಂದ್ರೆ ನಾಳೆ ದಿನ ಅಧಿಕೃತವಾಗಿ ತೆರೆಯಲಾಗುತ್ತಿದ್ದು, ಇನ್ನು ಮುಂದೆ ಅಮೆರಿಕದ ವೀಸಾವನ್ನು ಬೆಂಗಳೂರಿನಲ್ಲಿಯೇ ಪಡೆಯಲು ಹಾದಿ ಸುಗಮವಾದಂತಾಗಿದೆ ಎಂದು Bengaluru ದಕ್ಷಿಣ ಕ್ಷೇತ್ರದ ಸಂಸದ TEJASVI SURYA ಅವರು ತಿಳಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿರುವ ಅವರು, ಈ ಕಾರ್ಯ ಸಾಧನೆಗೆ ಅನುವು ಮಾಡಿಕೊಟ್ಟ ಕೇಂದ್ರ ವಿದೇಶಾಂಗ ಮಂತ್ರಿ ಜೈಶಂಕರ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬೆಂಗಳೂರಿನ ಜನತೆಯ ಪರವಾಗಿ ಅಭಿನಂದನೆ ತಿಳಿಸುವೆ ಎಂದಿದ್ದಾರೆ.
ನಾನು ನಮ್ಮ ದೇಶದ rock star external affairs minister Jaishankar ಸರ್ನ ಮೀಟ್ ಮಾಡಕ್ಕೆ ಬಂದಿದ್ದೀನಿ to thank him for finally bringing the US consulate to Bengaluru. So ಅವರನ್ನ ಅವರ ಆಫೀಸಲ್ಲಿ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವರಿಗೆ thanks ಹೇಳೋಕ್ಕೆ I thought the best thing to do would be to give him ನಮ್ಮ ಬೆಂಗಳೂರಿನ ಮೈಸೂರು ಪಾಕು. So I got this. So sir, thank you so much for what you did for Bangalore. On behalf of literally lakhs of Bengalurians, thank you so much.
ಕೇಂದ್ರ ಸಚಿವ S Jaishankar ಅವರೊಂದಿಗೆ ಸೆಲ್ಫಿ ವಿಡಿಯೋ ಮಾಡಿರುವ TEJASVI SURYA ಅವರು, ಬೆಂಗಳೂರಿಗರ ಬಹುದಿನಗಳ US visa ದೂತಾವಾಸ ಕಚೇರಿಯ ಕನಸನ್ನು ನನಸಾಗಿಸಿದ್ದಕ್ಕೆ ಕೇಂದ್ರ ಸಚಿವ ಜೈಶಂಕರ್ ಅವರಿಗೆ ಮೈಸೂರು ಪಾಕ್ ತಿನ್ನಿಸಿ ಸಂಭ್ರಮಿಸಿದಂತಿತ್ತು. ಈ ವೇಳೆ ಮಾತನಾಡಿದ ಕೇಂದ್ರ ಸಚಿವ ಜೈಶಂಕರ್ ಅವರು, ನಾನು ಬೆಂಗಳೂರಿಗರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿದವನಾಗಿದ್ದು, AMERICA ದೂತಾವಾಸ ಕಚೇರಿಯಿಂದ ಸಿಲಿಕಾನ್ ಸಿಟಿ ಮಂದಿಗೆ ವೀಸಾಕ್ಕಾಗಿ ಬೇರೆ ಕಡೆ ಅಲೆದಾಟ ತಪ್ಪಿದಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
Really, I think the people of Bengaluru have waited for it for a long time. I think they deserved a consulate. It has, for whatever reason, taken some time, but I'm so glad.
Bureau report, Samyukta Karnataka digital media, Bengaluru.